ಬುದ್ಧಿ, ಈ ವರ್ಷ ನಿಮ್ಮದು ಮುಗೀತು ಅಂದ್ರೆ ಈ ವರ್ಷ ಇಂತ್ರ ನಿಮ್ಮದು ಕಾರ್ಯಕ್ರಮ ನೀವು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರಿ ಹತ್ತು ವರ್ಷದ ಕಾಲ. ಇನ್ನು ಹನ್ನೊಂದನೇ ವರ್ಷದ ಒಂದು ಕಾರ್ಯಕ್ರಮವನ್ನ ಅದು ನನ್ನ ಜವಾಬ್ದಾರಿ ಮತ್ತು ಮುತ್ತಣ್ಣವರ ಜವಾಬ್ದಾರಿಯನ್ನ ಬಿಡಬೇಕು ಅಂತೇಳಿ ನಾನು ಮೊಟ್ಟ ಮೊದಲೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಇದು ಒಂದು ವಿಶಿಷ್ಟ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿ ತೋರಿಸ್ತೀವಿ ನಾವು ಮುಂದಿನ ವರ್ಷ. ನೀವು ಒಂದು ರೂಪಾಯಿ ಬೇಡ, ಯಾರಿಗೂ ಒಂದು ರೂಪಾಯಿ ನಾಲ್ಕೈದು ಕೇಳೋದು ಬೇಡ.
ಒಂದ್ ರೂಪಾಯಿ ಬೇಡ ಅಂತ ದಾಸೋಹ ಬಂದ ಆಗತ್ ನಂದು.
ಇಲ್ಲ ಏ ಹಂಗ ಮಾಡ್ಕೊಡ್ರಪ್ಪ, ದಾಸೋಹ ರೊಕ್ಕ ಕೊಡ್ರಿ, ಕಾರ್ಯಕ್ರಮಕ್ಕೆ ರೊಕ್ಕ ಕೊಡ್ಬೇಡ್ರಿ.
ದಾಸೋಹ ಮತ್ತೆ ಹಿಂಗಂತ ನಾನು
ಕಾರ್ಯಕ್ರಮಕ್ಕೆ ಯಾರು ರೊಕ್ಕ ಕೊಡೋದು ಬೇಡ, ನಾವು ಮಾಡ್ತೀವಿ.
ಅಕ್ಕಿ ಬ್ಯಾಳಿ ಎಣ್ಣೆ ತರಕ್ ಹೋಗ್ಲಿ.
ಈ ನಮ್ಮ ಖ್ಯಾತ ನಟ, ನಮ್ಮ ಕನ್ನಡ ಚಲನಚಿತ್ರದ ಖ್ಯಾತ ನಟ ಏನಂತಾರೆ ಅವ್ರಿಗೆ, Hat trick hero Shivraj Kumar ಅವರನ್ನ ನಾವು ಮುಂದಿನ ವರ್ಷ ಕರ್ಕೊಂಡ್ ಬರ್ತೀವಿ ಅನ್ನೋದು ಮಾತನ್ನ ಈ ಒಂದು ವೇದಿಕೆಯಲ್ಲಿ ಹೇಳ್ತೀವಿ.
Hat-trick hero.
ಇದ್ರ ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಡಾಲಿ ಧನಂಜಯ ಇರ್ಬೋದು, ನನ್ನ ಆತ್ಮೀಯ ಸ್ನೇಹಿತರಾದಂತಹ ಇವತ್ತು ಸುದೀಪ್ ಅವರು ಇರ್ಬೋದು, ಅನೇಕ ಜನ ನಮ್ಮ ಸ್ನೇಹಿತರಿದ್ದಾರೆ, ಅವ್ರನ್ನೂ ಕೂಡ. ಯಾಕಂದ್ರೆ ಬಹಳ ದಿವಸ ಕನಸು ಸಿಕ್ತಿದ್ದು, ಆದ್ರೆ ಗುರುಗಳು ಪರ್ಮಿಷನ್ ಕೊಟ್ಟಿದ್ದು ಇವತ್ತ. ಅದು ರೂಮ್ನ್ಯಾಗ ಕೊಟ್ರೆ ನಮ್ಗೆ ಪರ್ಮಿಷನ್, ಈಗ ಇಲ್ಲಿ ಕೊಡ್ಬೇಕು ಅವರು ಬಹಿರಂಗವಾಗಿ. ರೂಮ್ನ್ಯಾಗ ಕೊಟ್ರೆ ಪರ್ಮಿಷನ್, ಈಗ ಇಲ್ಲಿ ಬಹಿರಂಗವಾಗಿ ನಮ್ಗೆ ಪರ್ಮಿಷನ್ ಕೊಟ್ರ ಎಲ್ಲ ಚಲನಚಿತ್ರ ತಂಡ ಈ ಒಂದು ಸಿದ್ದಪ್ಪಜ್ಜನ ಪವಿತ್ರವಾದ ವೇದಿಕೆಗಳಿರುತ್ತೆ ಒಂದು ಭರವಸೆಯನ್ನು ನಾನು ಇವತ್ತು ಕೊಡಕ್ಕೆ ಇಚ್ಛೆಪಡ್ತೀನಿ.
ಆಯ್ತು, ಈಗ ನಾ ಪರ್ಮಿಷನ್ ಕೊಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಇದ್ರ ಇಲ್ಲಿ ಸಾಲಂಗಿಲ್ಲ, ಅಲ್ಲಿ ಹಾಕೋಬೇಕು ನೋಡಿ ಹೊರಗೆ.
ನಾವು ಮಾಡ್ತೀವಿ ವೇದಿಕೆ ಅಲ್ಲ, ಊರೊಳಗಿಲ್ರಿ, ಮಠದಾಗ ಮಾಡೋದು
ಅಲ್ಲಿ ಊರು ಹೊರಗೆ ಹಾಕೋಬೇಕು. ಎಲ್ಲ ಮಠದಾಗ ಅಲ್ಲಿ ಹೊರಗೆ ಗ್ರೌಂಡಿಗೆ ಇಲ್ಲಿ ಆದ್ರೆ ಮತ್ ನಮ್ ಬಿಲ್ಡಿಂಗ್ ಹರಿದು ಹೋಗ್ಬಿಟ್ರಿ ಏನ್ ಮಾಡೋದು?
ಅಲ್ಲ. ಇಲ್ಲಿ
ಪಗಡ್ ಪಗಡ್ ಕಿತ್ಕೊಂಡು ಈಗ ಮ್ಯಾಕ್ ಕೂತಾರ ಮಕ್ಳ ಜೋಡಿ ಯಾಕೆ ಕೂತಾರ ರೇಟ್. ಹಾ, ಮನ್ಯಾಗ ಹೇಳಿ ಬಂದಿದ್ದಾರ ಅದು ರೇಟ್ ನೋಡ. ತಗಡ್ನ್ಯಾಗ ತಗದ್ ಬಂದಾರ ನಿನ್ನೆ.
ನಾವು ಯಾರಿಗೂ ತೊಂದರೆ ಆಗ್ಲಾರ್ದಂಗ ಮಠದ ಕಾರ್ಯಕ್ರಮ ಯಾವ ಪದ್ಧತಿಯಲ್ಲಿ ಪರಂಪರೆಯಲ್ಲಿ ನಡಿಬೇಕು ಅದೇ ರೀತಿ ನಡೀತದೆ.
ಅಲ್ಲಲ್ಲ, ನೀ ಮಾಡ್ತಿದಿ. ಅಲ್ಲಲ್ಲ, ಅದ್ರ ನೋಡಪ್ಪ, ನೀ ನನ್ ಭಕ್ತದಿದ್ದಿ, ನನ್ ಅಲ್ಲಲ್ಲ, ಶಿಷ್ಯನೂ ಅದಿದಿ, ಭಕ್ತನೂ ಅದಿದಿ, ಅಜ್ಜನ ಮೇಲೆ ಭಕ್ತಿ ಗೌರವ ಇಟ್ಕೊಂಡಿದ್ದಿ.
ನಾನು ಶಿಷ್ಯರಿಂದ
ನೀ ಮಾಡ್ತಿ ಹಂಡ್ರೆಡ್ ಪರ್ಸೆಂಟ್. ಅದ್ರ ಮ್ಯಾಗ ಬಂದಿಲ್ಲ ನನಗೆ. ನಿನ್ನೆ ಅವ್ರ ತಗಡ್ ಮ್ಯಾಗ ಓಡಾಡಿದ್ ನೋಡಿ ಎದಿ ಹೊಡ್ಕೊಂಡಿನಿ ನಾನು. ಯಾಕಂದ್ರ ಹೊರಗ್ ಒಳಗ್ ಮುಕ್ಕೊಂಡಂತ ಹೆಣ್ಮಕ್ಳು ಏನ ಬಿತ್ತು ಏನ ಬಿತ್ತಂತ ಹೊರಗ್ ಬಂದ್ ನನ್ನ ಒದ್ರಾಕತ್ತಿದ್ವು ಅವು. ನನ್ನ ಮನೆ ಹಚ್ಕೊಂತ ಮ್ಯಾಲೆ.
ಇಲ್ಲ, ಬಹಳ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೀವಿ.
ಹ್ಮ್.
ಅದರ ಜೊತೆಗೆ ಎಲ್ಲ ಕಲಾ ತಂಡಗಳನ್ನ ಇವತ್ತೇನು ನಮ್ಮ ಜಾನಪದ ಸಾಹಿತ್ಯ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಅನೇಕ ಸಂಗೀತ ಕಲಾವಿದರನ್ನ ಇವತ್ತು ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಮಠ ಅದು ಕಲೆಗೆ ಬೆಲೆಯನ್ನು ಕೊಟ್ಟು, ಕಲಾವಿದರಿಗೆ ಗೌರವವನ್ನು ಕೊಟ್ಟು ಕಲಾಪೋಷಿತ ಮಠ ಎನಿಸಿಕೊಂಡಿರುವಂತಹ ಏಕೈಕ ಮಠ ಅದು ಯಾವ್ದಾದ್ರು ಇದ್ರೆ ಅದು ನಮ್ಮ ಡಾಕ್ಟರ್ ಶಿವಕುಮಾರ್ ಶಿವಕುಮಾರ ಮಹಾಸ್ವಾಮಿಗಳ ಸಿದ್ದಪ್ಪಜ್ಜನ ಸಿದ್ದನಕೊಳ್ಳದ ಮಠ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹೌದಲ್ರಪ್ಪ? ಸ್ವಲ್ಪ ಜೋರಾಗಿ ಸಿಟಿ ಹೊಡೆದು ಅವ್ರು ಹೊಡೆದ್ರು ಹೊಡಿತೀರಿ ಈಗ.
ಹಾ, ಅವ್ರಿಗೆ ಹೊಡಿತಾರ.
ಹಾ, ಅವ್ರು ಕೇಳಿದ್ ನಾವು ಭಾರಿ ಹೊಡಿತೀರಿ ಸಿಟಿ, ನಾವು ಅವ್ರು ಕೇಳಿದ್ರು ಹೊಡಿಲಿಲ್ಲ. ಮುಂದಿನ ವರ್ಷ ಸ್ವಲ್ಪ ಬಹಳ ವಿಶೇಷವಾಗಿರುತ್ತೆ. ಅದಕ್ಕೆ ತಾವೆಲ್ಲ ಸಜ್ಜಾಗ್ರಿ. ಬಹಳ ವ್ಯವಸ್ಥಿತವಾಗಿ ಶಿಸ್ತುಬದ್ಧವಾಗಿ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಮುತ್ತಣ್ಣ ಮುತ್ತಣ್ಣವರು ಒಂದು ಹೆಲಿಕಾಪ್ಟರ್ ಅನ್ನ ತಂದು ತಂದು ಇವತ್ತು ನಮ್ಮೆಲ್ಲರ ಆಸೆ. ಯಾಕಂದ್ರ ಎರಡ್ ಸಾವಿರ ಹದಿಮೂರರಲ್ಲಿ ಪ್ರಥಮ ಬಾರಿಗೆ ನಾನೇ ಬೆಂಗಳೂರಿಂದ ಹೆಲಿಕಾಪ್ಟರ್ ತಗೊಂಡ್ ಬಂದು ಇಳಿದಿದ್ದೆ ನಾನು ಸಿದ್ದನಕೊಳ್ಳಕ್ಕೆ. ನಮ್ಮ ಒಂದು ಆಶೀರ್ವಾದ ಕೂಡ ಮಾಡ್ಯಾರ. ಮುಂದಿನ ವರ್ಷ ನಾನು ಈಗಾಗಲೇ ನನ್ನ ಫಾರ್ಮ್ ಹೌಸ್ನಾಗ ಹೆಲಿಪ್ಯಾಡ್ ಮಾಡಿಟ್ಟಿನಿ ರೆಡಿ. ಅದಕ್ಕೆ ಅಜ್ಜಾರಿಗೆ ಒಂದು ಆಶೀರ್ವಾದ ಮಾಡ್ಯಾರ. ಮುಂದಿನ ವರ್ಷ ಸ್ವಂತ ಹೆಲಿಕಾಪ್ಟರ್ ತಗೊಂಡು ಹಾಗೆ ಒಂದು ಇವತ್ತು ಪುಷ್ಪವನ್ನ ನಾವು ಹಾಕ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೂಡ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಜ್ಜನ ಆಶೀರ್ವಾದ ಆದ್ರೆ ಮುಗೀತು, ವಾಕ್ಯ ಆದ್ರೆ ಮುಗೀತು. ನೆನಪು ಐತಿಲ್ಲಪ್ಪ ಎಲ್ಲರಿಗೂ? ವಾಕ್ಯ ಆದ್ರೆ ಆತಿಲ್ಲ, ಮಜಾ ಅದ. ಅದಕ್ಕೆ ಹೇಳ್ತೀನಿ, ಬೇಯಿಸ್ಕೋಬಾರ್ದು. ಬೈದ್ರೂ ನಿಮ್ಗೆ ಆಶೀರ್ವಾದ ಆಗಲ್ಲ. ಯಾಕಂದ್ರೆ ಅಜ್ಜನ ಬೇಡಿಕೆ ಬಹಳ ಮಂದಿ ತಪ್ಪು ತಿಳ್ಕೊಳ್ತಾರ. ಏನ್ ಅಜ್ಜಾರ್ ಹಿಂಗ್ ಮಾತಾಡ್ತಾರಲ್ಲ, ಯಾರಾದ್ರೂ ಅಜ್ಜಾರ್ ನೋಡಿ ನೀವು ಹಿಂಗ್ ನೇರವಾಗಿ ಮಾತಾಡಂತಾರೆ. ಯಾರ ನೋಡ್ರಿನಪ್ಪ ಅವ್ರ ಬೆಳಿಗ್ಗೆ ಬೇಗ ಏನ್ ಹೇಳ್ರಿ? ಆಶೀರ್ವಾದ. ಅವ್ರ ಬೇಗಳವೇ ನಮ್ಮ ನಮಗೆಲ್ಲರಿಗೂ ಒಂದು ಶ್ರೀರಕ್ಷೆ, ಆಶೀರ್ವಾದ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಾವು ಎಷ್ಟು ಬಯಸ್ಕೊಂಡ್ರು ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರ ಬೇಡಿಕೆ ನಮಗೆ ಆಶೀರ್ವಾದ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಒಂದು ಕ್ಷೇತ್ರದ ಶಕ್ತಿ ಬಹುತೇಕ ಕೆಲವಷ್ಟು ಜನಕ್ಕೆ ಅಷ್ಟೇ ಅರ್ಥ ಆಗುತ್ತೆ. ಬಹುತೇಕ ಇಲ್ಲಿ ಅನೇಕ ಜನ ಕಲಾವಿದರು ಬಂದು ಹೋಗಿದ್ದಾರೆ. ಬಂದು ಇಲ್ಲಿ ಏನು ಅಜ್ಜನ ಆಶೀರ್ವಾದವನ್ನು ಪಡೆದಿದ್ದೀರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅವರು ಚಲನಚಿತ್ರ ನಟರಾಗಿ ಇವತ್ತು ಗುರುತಿಸಿಕೊಂಡು ಅನೇಕ ಕಲಾವಿದರು ಇವತ್ತು ಹೆಸರನ್ನು ಗಳಿಸಿದ್ದಾರೆ. ಅದರ ಶಕ್ತಿ ಯಾವುದಂದ್ರ ಸಿದ್ದಪ್ಪ ಸಿದ್ದಪ್ಪಜ್ಜನ ಒಂದು ದೊಡ್ಡ ಶಕ್ತಿ ಅನ್ನೋ ಮಾತನ್ನ.